Hi friends, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ವೀಕ್ ಆದಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮೂರಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಈವ್ನಿಂಗ್ ಆಗ್ತಾ ಆಗ್ತಾ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಪೂರ್ತಿಯಾಗಿ ಗುಡುಗು ಮಳೆ ಈ ಥರನೇ ಆಗಿಬಿಟ್ಟಿರುತ್ತೆ. ಬೆಳಗ್ಗೆ ಆಯ್ತಿದ್ದಾಗಲೇ ಪೂರ್ತಿಯಾಗಿ ಬಿಸಿಲಿರುತ್ತೆ. ಎವ್ರಿ ಡೇ ಇದೇ ಥರ ಆಗೋಗ್ಬಿಟ್ಟಿದೆ. ಸಂಜೆ ಆಯಿತು ಅಂದರೆ ಮಳೆ, ಬೆಳಗ್ಗೆ ಆಯಿತು ಅಂದರೆ ಬಿಸಿಲು, ಈ ಥರ ಆಗಿಬಿಟ್ಟಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ಈ ವರ್ಷದ ಮೊದಲನೇ ಮಳೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು ಕೂಡ ನನ್ನ ಹಸ್ಬೆಂಡ್ದು ಬರ್ತ್ಡೇ ಇದೆ. ತುಂಬ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ, ಅದು ಕೂಡ ಅವ್ರಿಗೆ ಇಷ್ಟ ಇಲ್ಲ. ಬಟ್ ನಾನು ಮಾತ್ರ ನನ್ನ ಮದುವೆ ಆದ ವರ್ಷದಿಂದ ಹಿಡಿದು ಈ ವರ್ಷದವರೆಗೂ ಪ್ರತಿ ವರ್ಷವೂ ಸಹ ಅವ್ರಿಗೆ ನಾನು ನನ್ನ ಸೇವಿಂಗ್ಸಲ್ಲಿ ಏನಾಗುತ್ತೆ ಆ ಗಿಫ್ಟನ್ನ ಕೊಟ್ಟಿರ್ತೀನಿ, ಮತ್ತು ಬಟ್ಟೆನ ಕೊಡಿಸಿರ್ತೀನಿ. ಹಾಗೆಯೇ ಸಿಂಪಲ್ಲಾಗಿ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿರ್ತೀನಿ. ಈ ವರ್ಷವೂ ಅಷ್ಟೇ ಸಿಂಪಲ್ಲಾಗಿ ಕೇಕ್ನ ಕಟ್ ಮಾಡಿಸಿ ಅವ್ರು ಇಷ್ಟಪಟ್ಟಾಗೆ ಅವರನ್ನೇ ಕರ್ಕೊಂಡೋಗಿ ಅವ್ರಿಗೆ ಬಟ್ಟೆ ಎಲ್ಲ ಕೊಡಿಸಿದ್ದೆ. ಸೊ ಅದಾದಮೇಲೆ ಅವರು ಬರ್ತ್ಡೇ ದಿನ ರಜಾ ಹಾಕಿದರು. ಎಲ್ಲೂ ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಇರಲಿಲ್ಲ, ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಮನ್ವಿತ್ಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ನಾವು ಅವನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಅದರಿಂದ ನಾವಿಬ್ಬರು ಎಲ್ಲೂ ಸಪ್ರೇಟ್ ಹೋಗಿ ಅಭ್ಯಾಸ ಇಲ್ಲ ನಮಗೆ. ಸೊ ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಕೂಡ ಮನೆ ದೇವರು ಅಂದರೆ ನನ್ನ ಹಸ್ಬೆಂಡ್ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ವಿ. ಆ್ಯಂಡ್ ಆವತ್ತಿನ ದಿನವೇ, ಬರ್ತ್ಡೇ ದಿನವೇ ನನ್ನ ಹಸ್ಬೆಂಡ್ ಆಸೆ ಪಟ್ಟಂಗೆ ಅವರು ಕಷ್ಟಪಟ್ಟು ದುಡ್ದಿದ್ದ ದುಡ್ಡಲ್ಲಿ ಆ್ಯಂಡ್ ಸೇವಿಂಗ್ಸಲ್ಲಿ ಮತ್ತು ಅವರ ಫ್ರೆಂಡ್ ಸಪೋರ್ಟಿಂದ ಅವರು ಬೈಕ್ನ ತೊಗೊಂಡ್ರು. ಫಸ್ಟೊಂದು ಬೈಕಿತ್ತು. ಸೊ ಅದು ತುಂಬ ಇವರು ಲೈನ್ಗೆಲ್ಲ ವಿಸಿಟ್ ಮಾಡಬೇಕಾಗಿರೋದ್ರಿಂದ ತುಂಬ ಬ್ಯಾಕ್ ಪೇಯ್ನ್ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಚೇಂಜ್ ಮಾಡೋಣ ಅಂತ ಹೇಳಿ ನಮ್ಮದು ಹಳೆ ಬೈಕ್ನ ಶೋರೂಮ್ ಅವ್ರಿಗೆ ಕೊಟ್ಟು ಹೊಸ ನ್ಯೂ ಬೈಕ್ನ ಪರ್ಚೇಸ್ ಮಾಡಿದ್ದಾರೆ. ಹೋಂಡಾ ಯೂನಿಕಾರ್ನ್ ಬೈಕ್ನ ಪರ್ಚೇಸ್ ಮಾಡಿರೋದು ಅವರು. ಸೊ ಅದನ್ನು ಪರ್ಚೇಸ್ ಮಾಡಿದ್ಮೇಲೆ ಅಂದರೆ ಮಂಡೇ ತೊಗೊಂಡು ಬಂದರು ಮನೆಗೆ. ಅವ್ರದ್ದು ಬರ್ತ್ಡೇ ಬಂದುಬಿಟ್ಟು ಟ್ಯೂಸ್ಡೇ ಇದ್ದಿದ್ದು. ಸೊ ಟ್ಯೂಸ್ಡೇ ರಜಾ ಹಾಕಿದ್ರು. ಸೊ ಮನೆ ದೇವರು ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಮನೇಲಿ ಪೂಜೆ ಎಲ್ಲ ಮುಗಿಸಿ ನನ್ನ ಹಸ್ಬೆಂಡ್ ಟಿಫನ್ ಎಲ್ಲ ತಿಂದಿದ್ದರು. ಆ ಟಿಫನ್ ಎಲ್ಲ ತಿಂದ್ಕೊಂಡು ಸ್ವೀಟ್ ಮತ್ತು ಪೂಜೆ ಐಟಮ್ಸ್ ಎಲ್ಲ ತೊಗೊಂಡು ಇಲ್ಲೇ ನಮ್ಮೂರಿಂದ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ ನನ್ನ ಹಸ್ಬೆಂಡ್ ಅಜ್ಜಿ ಊರು, ಸ್ವಂತ ಅಜ್ಜಿ ಊರು. ಅಲ್ಲಿಗೆ ಹೋದ್ವಿ ಪೂಜೆ ಮಾಡಿಸ್ಕೊಂಬರೋಣ ಅಂತ. ಯಾಕೆಂದರೆ ಆ ಊರಲ್ಲಿ ಓಕುಳಿ ಹಬ್ಬ ಆಗಿತ್ತು ಒಂದು 15 ಡೇಸ್ ಬ್ಯಾಕು. ನಾನು, ನಮ್ಮ ಅತ್ತೆ, ನನ್ನ ಮಗ ಎಲ್ಲ ಹೋಗಿದ್ವಿ. ಬಟ್ ನನ್ನ ಹಸ್ಬೆಂಡ್ಗೆ ರಜೆ ಇಲ್ದಿರೋ ಕಾರಣ ಅವರು ಬರೋಕ್ಕಾಗಿರಲಿಲ್ಲ. ಸೊ ಆವತ್ತು ಹೋಗಿರ್ಲಿಲ್ವಲ್ಲ, ಇವತ್ತು ಹೋಗಿ ಪೂಜೆ ಮಾಡಿಸ್ಕೊಂಡು ಹೂನಾರ ಎಲ್ಲ ಹಾಕಿ ಬರೋಣ. ಹಾಗೆಯೇ ಅಲ್ಲೇ ಅವ್ರ ದೊಡ್ಡಮ್ಮ, ದೊಡ್ಡಪ್ಪ ಆ್ಯಂಡ್ ಅವ್ರ ಮಕ್ಕಳು, ಅಣ್ಣ ತಮ್ಮಂದಿರೆಲ್ಲ ಅಲ್ಲೇ ಇರೋದ್ರಿಂದ ಅವ್ರಿಗೆಲ್ಲ ಸ್ವೀಟ್ಸ್ ಕೊಟ್ಟು ಬರೋಣ ಅಂತ ಹೋಗಿದ್ವಿ. ಇದೇ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದೇನೆ.
ಅವ್ರ ಮನೆ ದೇವರು ಹೋಗ್ಬಿಟ್ಟು ಇವಾಗ ಅವ್ರಿಗೆ ಅಲ್ಲಿ ಪೂಜೆನ ಮಾಡ್ತಾಯಿದ್ದಾರೆ. ಆ್ಯಂಡ್ ಸ್ವೀಟ್ಸು ಕೂಡ ತೊಗೊಂಡೋಗಿದ್ವಿ. ಆ ಸ್ವೀಟ್ನ ಅಲ್ಲಿ ಇರೋರಿಗೆಲ್ಲ ಕೊಟ್ಟು ಪೂಜೆನ ಮುಗಿಸ್ಕೊಂಡು ಹಂಗೆ ಬೈಕ್ ಪೂಜೆನ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ. ಸೊ ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಸ್ವೀಟ್ ಫಸ್ಟು ನಮ್ಮೂರಲ್ಲಿರೋರಿಗೆಲ್ಲ ಕೊಟ್ವಿ, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ. ಕೇಕ್ ಕಟ್ ಮಾಡಿದ್ದೆಲ್ಲ ಇತ್ತಲ್ವ, ಸೊ ಕೇಕು ಸ್ವೀಟೆಲ್ಲ ಅಕ್ಕಪಕ್ಕದ ಮನೆಯವ್ರಿಗೆ ಕೊಟ್ಟು ಆಮೇಲೆ ಬೈಕಿಗೆ ಅಂತಲೇ ಸಪ್ರೇಟ್ ಸ್ವೀಟ್ನ ಊರಿಗೆ ತೊಗೊಂಡೋಗಿದ್ವಿ. ಅವ್ರಿಗೂ ಕೂಡ ಅಲ್ಲೆಲ್ಲ ಕೊಟ್ಟು ಬಂದ್ವಿ ಅಷ್ಟೇ. ಈ ವಿಡಿಯೋದಲ್ಲಿ ಜಸ್ಟು ಬರೀ ಬೈಕ್ ಪರ್ಚೇಸ್ ಮಾಡಿದ್ದು, ಹಾಗೆ ಕೇಕ್ ಕಟ್ ಮಾಡಿದ್ದು, ಮತ್ತು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ್ದು ಅಷ್ಟನ್ನೇ ಮಾತ್ರ ಶೂಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಯಾವುದೇ ವೀಡಿಯೋಸ್ನು ಕೂಡ ನಾನು ಅಪ್ಲೋಡ್ ಮಾಡಿರಲಿಲ್ವಲ್ಲ, ಸೊ ಇವತ್ತೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿ ಮಾಡಿರೋದು. ಆ್ಯಂಡ್ ಬೈಕ್ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಮೈಲೇಜ್ ಕೊಡೋ ಅಂಥದ್ದು, ಮತ್ತು ಡೈಲಿ ತುಂಬ ಲಾಂಗೆಲ್ಲ ಹೋಗಬೇಕು, ತುಂಬ ಊರುಗಳಿಗೆಲ್ಲ ಹೋಗಬೇಕು, ಅವರು ಲೈನ್ಸ್ಗೆಲ್ಲ ವಿಸಿಟ್ ಮಾಡಬೇಕಾಗಿರೋದ್ರಿಂದ ಅವ್ರ ಕೆಲಸಕ್ಕೆ ಯೂಸ್ ಆಗೋ ಥರ ಬೈಕ್ನ ಅವರು ಪರ್ಚೇಸ್ ಮಾಡಿರೋದು ಅಷ್ಟೇ. ನನಗೆ ಬೈಕ್ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ಗೊತ್ತಿಲ್ಲ ನನಗೆ, ಇಷ್ಟೇ ನನಗೆ ಗೊತ್ತಿರೋದು. ಆ್ಯಂಡ್ ಇನ್ನೇನು ಹೇಳಬೇಕು ಅಂದರೆ, ಎವ್ರಿ ಡೇ ಕೂಡ ಲೈವ್ನ ಮಾಡ್ತಾಯಿದ್ದೀನಿ. Because ನನಗೆ ವಾಚ್ ಅವರು ಕಂಪ್ಲೀಟ್ ಆಗಬೇಕು. ಯಾಕಂದರೆ ಜೂನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು, ವಾಚ್ ಅವರು ಕಂಪ್ಲೀಟು ಇನ್ನೂ ಆಗೋದಕ್ಕೆ ತುಂಬಾ ಟೈಮ್ ಇದೆ. ಸೊ 1 ಇಯರ್ ಒಳಗಡೆ ಮಾಡಬೇಕು ಅನ್ನೋದು ಯೂಟ್ಯೂಬ್ ಕಡೆಯಿಂದ ರೂಲ್ಸ್ ಇದೆ. ಸೊ ಅದರಿಂದ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು morning 1 hour, evening half an hour ಅಥವಾ 1 ಅವರ್ ಈ ಥರ ಲೈವ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ, ಯಾಕೆಂದರೆ ತುಂಬಾ ಆಸೆಗಳನ್ನ ಇಟ್ಕೊಂಡು ಯೂಟ್ಯೂಬ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಸಪೋರ್ಟು ತುಂಬಾ ನನಗೆ ಅವಶ್ಯಕತೆ ಇದೆ. ಆ್ಯಂಡ್ ಈ ವಿಡಿಯೋನು ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆಯೇ ಲೈವ್ಗೂ ಕೂಡ ಜಾಯಿನ್ ಆಗಿ ನನ್ನ ಜೊತೆ ಡೈರೆಕ್ಟಾಗಿ ಮಾತಾಡ್ಬೋದು ನೀವು. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching guys, bye. Next ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಆ್ಯಂಡ್ ಎವ್ರಿ ಡೇ ವಿಡಿಯೋನ ಇನ್ಮೇಲಿಂದ ಅಪ್ಲೋಡ್ ಮಾಡ್ತೀನಿ, ಅದು definitely. So thank you so much.
ಮನು, ಹೋಗೋಣವಾ?